ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಚಾರ ಏನಂತಂದರೆ ವೃಷಭ ರಾಶಿಯ ಫಲಾಫಲಗಳು. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವೃಷಭ ರಾಶಿಯವರಿಗೆ ಯಾವ ಫಲ, ಯಾವ ಅನುಗ್ರಹ, ಯಾವ ರೀತಿ ಇರುತ್ತೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ನೋಡಿ, ಈ ವರ್ಷ ಕೆಲಸ ಜಾಸ್ತಿ, ಫಲ ಕಡಿಮೆ. ವೃಷಭ ರಾಶಿಯವರಿಗೆ ಕೆಲಸ ಅನ್ನುವಂಥದ್ದು ಬಹಳ ಮಾಡ್ತೀರಿ. ಅಂದರೆ ಒಂದು ವ್ಯವಹಾರ, ಒಂದು ವ್ಯಾಪಾರದಲ್ಲಿ ಅತ್ಯಂತ ಆ ವ್ಯವಹಾರಕ್ಕೋಸ್ಕರವಾಗಿ ಬಹಳ ಸ್ಟ್ರಗಲ್ ಮಾಡ್ತೀರಿ, ಅದರ ಫಲ ಅನ್ನೋದು ಕಡಿಮೆ ಬರುತ್ತೆ ಅಂದ್ಕೊಳ್ಳಿ. ಅದೇ ರೀತಿಯಾಗಿ ನಂತರದಲ್ಲಿ ಶನಿ ನಿಮಗೆ ಹೆಚ್ಚು ಕೆಲಸದ ಫಲವನ್ನು ನೀಡ್ತಾನೆ. ಶನಿಯ ಸ್ಥಾನ ಫಲದಿಂದಾಗಿ ತಮಗೆ ಹೆಚ್ಚಿನ ಕೆಲಸ ನಿಮಗೆ ಬರುವಂಥದ್ದು, ಆದರೆ ಫಲ ಕಡಿಮೆ. ಇದು ಶನಿ ಮಾಡುವಂಥದ್ದು. ಅದೇ ರೀತಿಯಾಗಿ ಮೇ ನಂತರದಲ್ಲಿ ಮೇವರೆಗೆ ರಾಹು ಚೆನ್ನಾಗಿರ್ತಾನೆ. ರಾಹು ಸಂಚಾರದಿಂದ ಅಡ್ಡಿ ಆತಂಕಗಳು ಇದ್ದರೂ ಸಹ ನಿಮಗೆ ಒಳ್ಳೆಯ ಫಲ ಅನ್ನುವಂಥದ್ದು. ಅಂದರೆ ಏನೀಗ ಕೆಲಸ ಜಾಸ್ತಿಯಾಗಿ ಆದರೂ ಫಲ ಬರ್ತಾ ಇರುತ್ತೆ ತಮಗೆ. ಕೆಲಸ ಜಾಸ್ತಿ ಆದರೂ ಬರುವಂತಹ ಫಲ ಆ ಮೇಯ ನಂತರದಲ್ಲಿ ಅಡ್ಡಿ ಆತಂಕಗಳು ಪ್ರಾರಂಭ ಆಗುತ್ತೆ. ಮೇವರೆಗೆ ರಾಹು ಸಂಚಾರದಿಂದ ತಮಗೆ ಮಾಡಿದಂತಹ ಕೆಲಸದಲ್ಲಿ ಅಲ್ಪ ಪ್ರಗತಿ, ಜಾಸ್ತಿ ಕೆಲಸ ಮಾಡಿದ್ರು ಕಡಿಮೆ ಫಲ. ಆನಂತರದಲ್ಲಿ ರಾಹು ಮೇ ನಂತರ ಆತ ತನ್ನ ಸಂಚಾರವನ್ನು ಬೇರೆ ಕಡೆ ಬದಲಾಯಿಸಿದಾಗ ನಿಮಗೆ ಅಡ್ಡಿ ಆತಂಕಗಳು ಬರ್ತದೆ ಕೆಲಸದಲ್ಲಿ. ಮೇ ನಂತರದಲ್ಲಿ ಕೆಲಸ ಕಾರ್ಯದಲ್ಲಿ ಅಡ್ಡಿ ಆತಂಕ ಬರ್ತದೆ, ನೆನ್ಪಿಟ್ಕೊಳ್ಳಿ. ಅದೇ ನಂತರದಲ್ಲಿ ಶನಿ ಮತ್ತೆ ರಾಹು ಇರುವ ಸ್ಥಾನ ಫಲದಿಂದ ನಿಮಗೆ ಸವಾಲುಗಳು ವರ್ಷ ಪೂರ್ತಿ ಬರುತ್ತೆ. ಏನು ನಿಮಗೆ ಮಾಡುವಂಥ ಕೆಲಸಕ್ಕೆ ಫಲ ಕಡಿಮೆ ಸಿಗೋದು, ಅದೇ ರೀತಿಯಾಗಿ ಮೇವರೆಗೆ ಮಾಡಿದ ಕೆಲಸಕ್ಕೆ ಸ್ವಲ್ಪ ಫಲ ಸಿಗ್ತಾ ಇರುತ್ತೆ. ಆ ಮೇ ನಂತರದಲ್ಲಿ ಅಡ್ಡಿ ಆತಂಕ ಪ್ರಾರಂಭವಾಗುತ್ತೆ. ಅಲ್ಲಿಂದ ಶನಿ ರಾಹು ಇಬ್ಬರೂ ವರ್ಷಪೂರ್ತಿ ಇರೋದ್ರಿಂದ ವರ್ಷಪೂರ್ತಿ ಅಡ್ಡಿ ಆತಂಕಗಳು ಮೇ ನಂತರ ತುಂಬ ಹೆಚ್ಚಾಗುತ್ತೆ. ವರ್ಷ ಎಲ್ಲ ಅಡ್ಡಿ ಆತಂಕಗಳನ್ನು ಕೆಲಸ ಕಾರ್ಯದಲ್ಲಿ ಅನುಭವಿಸ್ತೀರಿ. ಆದರೆ ಇನ್ನೊಂದು ತಿಳ್ಕೊಳ್ಳಿ, ಗುರು ತಮ್ಮ ಆರ್ಥಿಕ ಸ್ಥಿತಿಯನ್ನು ಬದಲಾಯಿಸ್ತಾನೆ. ಗುರು ಗುರುಗ್ರಹ ತಮ್ಮ ಸ್ಥಾನ ಬಲದಿಂದ ವೃಷಭ ರಾಶಿಯವರ ಆರ್ಥಿಕ ಸ್ಥಿತಿಯನ್ನು ಸ್ವಲ್ಪ ಮಟ್ಟಿಗೆ ಸುಧಾರಿಸುವಂಥದ್ದನ್ನು ಮಾಡ್ತಾನೆ. ಇನ್ನು ಸಾಮಾನ್ಯವಾಗಿ ಶಿಕ್ಷಣದಲ್ಲಿ ವಿದ್ಯಾರ್ಥಿಗಳಿಗೆ ಸಾಮಾನ್ಯ ಶಿಕ್ಷಣಕ್ಕೆ ಉತ್ತಮ ಫಲ ಇರುತ್ತೆ. ಹೈಯರ್ ಎಜುಕೇಷನ್ಸ್ಗಿರ್ಬೋದು, ಡೀಪ್ ಎಜುಕೇಷನ್ಸ್ಗಳಿಗೆ ಅಷ್ಟೊಂದು ಒಳ್ಳೆಯ ಫಲ ಇರಲ್ಲ. ಸಾಮಾನ್ಯ ಶಿಕ್ಷಣಕ್ಕೆ ಒಳ್ಳೆಯ ಫಲವನ್ನು ಈ ವರ್ಷ ಗುರು ಚೆನ್ನಾಗಿರೋದ್ರಿಂದ ನೀವು ಅನುಭವಿಸ್ಬೋದಾಗಿರುತ್ತೆ. ವೈವಾಹಿಕ ಜೀವನದಲ್ಲಿ ತಮ್ಮ ಬಹಳ ವರ್ಷಗಳಿಂದ ಇರುವಂತಹ ವೈವಾಹಿಕ ಜೀವನದ ಸಮಸ್ಯೆಗಳು, ಕೋರ್ಟಿನ ಸಮಸ್ಯೆ ಇರಬಹುದು, ಕಚೇರಿಗಳ ಸಮಸ್ಯೆ ಇರ್ಬೋದು, ಬಹಳ ವರ್ಷದಿಂದ ವೈವಾಹಿಕ ಜೀವನದಲ್ಲಿರುವಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಈ ವರ್ಷ ಆದಷ್ಟು ವೈವಾಹಿಕ ಜೀವನದ ಸಮಸ್ಯೆಗಳೇನಿದ್ರೂ ಸಹ ಅವು ಮುಕ್ತಿ ಹೊಂದ್ತವೆ. ಗಂಡ ಹೆಂಡತಿ ಜಗಳ, ದೂರ ಇರುವುದು, ಇನ್ನೊಂದು ಮತ್ತೊಂದುಗಳು ಈ ವರ್ಷ ತಮಗೆ ಆದಷ್ಟು ಬೇಗ ಒಂದು ಫಲವನ್ನು, ನಿವಾರಣೆ ಆಗುವಂಥ ಫಲವನ್ನು ನೋಡಬಹುದು. ಇದು ವೃಷಭ ರಾಶಿಯ ಫಲ ಆಗಿರುತ್ತೆ. ನಮಸ್ಕಾರ.